ಕರ್ನಾಟಕಕ್ಕೆ ಮತ್ತೆರಡು ರತ್ನ. ನಿಜಕ್ಕೂ ಕೂಡ ಈ ದಿನ ಖುಷಿ ಪಡುವಂಥದ್ದು ವಿಷ್ಣುವರ್ಧನ್ ಅಭಿಮಾನಿಗಳು, ಬಿ ಸರೋಜಾದೇವಿಯವರ ಅಭಿಮಾನಿಗಳು ಖಂಡಿತವಾಗ್ಲೂ ಖುಷಿ ಪಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಕರ್ನಾಟಕ ರತ್ನ ಘೋಷಣೆ ಆಗಿರೋದಕ್ಕೆ. ಡಾಕ್ಟರ್ ವಿಷ್ಣು ವಿಜಯಲಕ್ಷ್ಮಿ ಅವರನ್ನ ಮಾತನಾಡಿಸ್ತಾ ಹೋಗೋಣ. ಮೇಡಮ್, ನಾನು ಆಗ್ಲೂ ಕೂಡ ಕೇಳ್ತಾ ಇದ್ದೆ, ಸಂಭ್ರಮಿಸುವಂಥ ಕ್ಷಣ, ಈ ಕ್ಷಣದಲ್ಲಿ ಕೆಲವೊಂದಿಷ್ಟು ನೋವಿನ ವಿಚಾರಗಳು ಬೇಡ ಅಂತ ಅವರು ಕೂಡ ಹೇಳ್ತಾ ಇದ್ರು. ಆದರೆ ಒಂದು ವಿಚಾರ, ಈ ಒಂದು ಕರ್ನಾಟಕದ ರತ್ನದ ಹಿಂದೆ ಅದೆಷ್ಟೋ ಹೋರಾಟಗಳಿವೆ. ಆ ಹೋರಾಟವನ್ನ ಇಲ್ಲಿ ನೆನಪಿಸ್ಕೊಳ್ಬೋದಾ ಹೇಗೆ ಮೇಡಮ್?
ಕರ್ನಾಟಕ ರತ್ನ ಹಿಂದೆ ಎಲ್ಲರೂ ಹೋರಾಡಿದ್ದಾರೆ,
ಹ್ಮ್ ಅಭಿಮಾನಿಗಳೆಲ್ಲ ಹೋರಾಟ ಮಾಡಿದ್ದಾರೆ. ಆ ಹೋರಾಟವನ್ನ ನೆನಪಿಸ್ಕೊಳ್ಬಹುದಾ ನಿಮ್ಮ ಹೋರಾಟಗಳನ್ನ?
ಹೌದು ಸರ್, ಎಲ್ಲರೂ ಹೋರಾಡಿದ್ದಾರೆ. ಕುಟುಂಬದವರು ಹೋಗಿ ಮನವಿ ಕೊಟ್ಟಿದ್ದಾರೆ.
ಓಕೆ.
ಅವರು ಕುಟುಂಬ ಮೈಸೂರು ಸ್ಮಾರಕ ಉದ್ಘಾಟನೆ ಆದಾಗ್ಲೇ ನಾನು ನೋಡಿದಾಗೆ ಅವತ್ತೆಲ್ಲರೂ ಕರ್ನಾಟಕ ರತ್ನ ಬೇಕು ಅಂತ ಹಿಡ್ಕೊ ಬೋರ್ಡ್ ಇಟ್ಕೊಂಡಿದ್ರು ಅವತ್ತೇನೆ. ಅಂದರೆ ಎರಡು ವರ್ಷ ಬೇಕಾಯ್ತಾ ಸರ್ಕಾರಕ್ಕೆ, ಅವಾಗ ಅವತ್ತೇನೆ ಎಲ್ಲರೂ ಇಟ್ಕೊಂಡಿದ್ರು. ಎಲ್ಲರೂ ಕರ್ನಾಟಕ ರತ್ನ ನಮ್ಮ ವಿಷ್ಣು ಸರ್ಗೆ ಅಂತ ಎಲ್ಲ ಇದು ಇಟ್ಕೊಂಡಿದ್ವಿ ನಾವು, ಇದೆಲ್ಲ ಮಾಡ್ಕೊಂಡು ಹೋಗಿದ್ವಿ. ಮತ್ತು ಅಭಿಮಾನಿಗಳು ಕೂಡ ಎಲ್ಲರೂ ಆಸೆ ಆಗಿತ್ತು ಅದು. ಅಭಿಮಾನಿಗಳು ತುಂಬ ಮನು ಈಗ ಮನವಿ ಪತ್ರ ಕೊಟ್ಟಿದ್ದಾರೆ. ಮತ್ತು ಸಾಲದಕ್ಕೆ ಈಗ ಚಿತ್ರರಂಗದವ್ರು ಇಷ್ಟು ದಿವಸ ಹೋಗ್ತಾ ಇರಲಿಲ್ಲ, ತುಂಬ ಖುಷಿ ಆಗ್ತಿದೆ. ಶ್ರುತಿ ಮಯಮ್ಮು ಮತ್ತು ತಾರಾ ಎಲ್ಲ ಇವಾಗ ಹೋಗಿ ಎಲ್ಲರೂ ಇದೇ ಇದೇ ಥರ ಸ್ಪಂದನೆ ಮೊದಲಿದ್ದಿದ್ರೆ ಸ್ಮಾರಕ ಹೋಗ್ತಾ ಇರಲಿಲ್ಲ ಅನ್ನೋದು ಒಂದು ನಮ್ಮ ಚಿಕ್ಕ ನೋವು ಸರ್ ಅದು.
ಖಂಡಿತ.
ಯಾಕೆಂದರೆ ಇದೆ ಇನ್ನು ವಿಷ್ಣು ಸರ್ ಇದ್ದವಾಗಲೇ ಕೊಟ್ಬಿಟ್ಟಿದ್ರೆ ಭಾಳ ಖುಷಿಯಾಗೋದು ಎಲ್ಲರೂ. ಯಾಕೆಂದರೆ ಇವಾಗ ನೋಡಿ ಅವರಿಲ್ಲ, ಸಂಭ್ರಮಿಸೋಕೆ ಅಭಿಮಾನಿಗಳಿದ್ದೀವಿ. ಇವಾಗ ಭಾರತಿ ಅಮ್ಮ ಹೇಳಿದ್ರು ಎಲ್ಲ ಇದು ದಾದಾ ಅಭಿಮಾನಿಗಳಿಗೆ ಅರ್ಪಣೆ ಮಾಡ್ತೀವಿ ಅಂತ.
ಓಕೆ.
ಅವರಿದ್ದಾಗ ಇನ್ನೂ ಚೆನ್ನಾಗಿರೋದು ಕೊಟ್ಟಿದ್ರೆ. ಆದರೂ ಇಷ್ಟೊಂದು ಸತಾಯಿಸಿ ಕೊಟ್ರಲ್ಲ, ಏನೇ ಆದರೂ ಅದನ್ನು ನಾವು ಖುಷಿಯಾಗೇ ತಗೋತೀವಿ.